ತಾಯಿಯ ಮಹತ್ವತಿಳಿಸಿಕೊಟ್ಟ ದೇಶ ನಮ್ಮ ಹೆಮ್ಮೆಯ ಭಾರತ. ಅಧ್ಯಾತ್ಮದ ಬೀಡು ಹಳಿಂಗಳಿಯ ಕುಲರತ್ನ ಮುನಿಗಳ ಆಶೀರ್ವಚನ. ನಮ್ಮ ಭಾರತ ದೇಶದಲ್ಲಿ ತಾಯಿಯರು ಅವತರಿಸಿ ಮಾನವ ಕುಲವನ್ನು ಪಾವನ ಮಾಡುವುದರ ಜೊತೆಗೆ ವಿಶ್ವದಲ್ಲಿ ಅಗ್ರಗಣ್ಯ ಸ್ಥಾನವನ್ನು ಪಡೆದಿದ್ದಾರೆ ಮತ್ತು ಈ ದೇಶಕ್ಕೆ ತಾಯಿಯ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಇಂದಿನ ದಿನಗಳಲ್ಲಿ ತಾಯಿಯ ಮಡಿಲಲ್ಲಿ ನಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸುವುದು ತುಂಬ ಮುಖ್ಯವಾಗಿದೆ ಅಂತ ಹೇಳಿದರು. ಗರ್ಭದಿಂದ ಸಂಸ್ಕಾರ, ಸಂಸ್ಕಾರದಿಂದ ಮುಕ್ತಿ ಎನ್ನುವ ಮಾತು ಎಲ್ಲರೂ ಪಾಲಿಸಬೇಕಾಗಿದೆ. ಈ ಒಂದು ಭೂಮಿಯಲ್ಲಿ ಜನ್ಮ ತಾಳಿದ ಬುದ್ಧ, ಬಸವ, ಅಂಬೇಡ್ಕರ್ ಅವರು, ಶಿವಾಜಿ ಮಹಾರಾಜರು ಹಾಗೂ ಅಲ್ಲಮ ಪ್ರಭುಗಳಂತಹ ಮಹಾನ್ ರತ್ನಗಳು ತಾಯಂದಿರು ಕಲಿಸಿದ ಪಾಠಗಳಿಂದ ಅವರ ಹೆಸರು ಅಜರಾಮರವಾಗಿ ವಿಶ್ವದಲ್ಲಿ ಉಳಿದಿದೆ ಅಂತ ಬಾಲಯೋಗಿ ಹಳಿಂಗಳಿ ಭದ್ರಗಿರಿಯ ಬೆಟ್ಟದ ಆಚಾರ್ಯ ರತ್ನ ಕುಲರತ್ನ ಭೂಷಣ ಮುನಿ ಮಹಾರಾಜರು ಆಶೀರ್ವಚನ ನೀಡಿದರು. ಅವರು ರಬಕವಿ ಬನಹಟ್ಟಿ ತಾಲೂಕಿನ ಸುಕ್ಷೇತ್ರ ಹಳಿಂಗಳಿ ಗ್ರಾಮದ ಶ್ರೀ ಅಲ್ಲಮ ಪ್ರಭುದೇವರ 18ನೆಯ ವರ್ಷದ ಜಾತ್ರಾ ಮಹೋತ್ಸವದ ಮಹಾಮಂಗಳೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು. ಈ ಕಾರ್ಯಕ್ರಮದ ನೇತೃತ್ವವನ್ನು ಆಶ್ರಮದ ಭವರೋಗ ವೈದ್ಯ ಶ್ರೀ ಮಹಾವೀರ ಪ್ರಭುಗಳು ವಹಿಸಿದರು. ಕಾರ್ಯಕ್ರಮದಲ್ಲಿ ಗೋಕಾಕ್ನ ರಾಜಕೀಯ ಮುಖಂಡ ಅಶೋಕ್ ಪೂಜಾರಿ, PSR human rights ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ಸಿಂಗ್ ರಜಪೂತ್ ಸೇರಿದಂತೆ ಮಾತೋಶ್ರೀ ಸುವರ್ಣಮ್ಮನವರು ಮತ್ತು ಬೆಳಗಾವಿಯ DYSP ಸಾಹೇಬರು ಮಾತನಾಡಿದರು. ಸೇರಿದಂತೆ ಕಾರ್ಯಕ್ರಮದಲ್ಲಿ ಅಪಾರ ಪ್ರಮಾಣದ ಭಕ್ತ ವೃಂದ ಪಾಲ್ಗೊಂಡಿದ್ದರು. ವೇದಮೂರ್ತಿ ಮುರುಗಯ್ಯ ಸ್ವಾಮಿಗಳು ಕಾರ್ಯಕ್ರಮವನ್ನು ಸ್ವಾಗತಿಸಿ ನಿರೂಪಣೆ ಮಾಡಿದರು. ವರದಿ ಸುರೇಶ್ ಜಾಮಗೌಡ, ರಬಕವಿ, ಬನಹಟ್ಟಿ.
ವಿಶ್ವಗುರು. ರಾಮ ಭಗವಾನ್ ಭಾರತ ಭೂಷಣರು. ಅಹಿಂಸಾ ಪರಮೋ ಧರ್ಮ, ಕೈ ಕೆಳಗೆ, ತಿಳಿಯೋ ಅದರ ಮರ್ಮ. ಅಹಿಂಸಾ ಪರಮೋ ಧರ್ಮ, ತಿಳಿಯೋ ಅದರ ಮರ್ಮ. ಮಾಡೋ ದಾನ ಧರ್ಮ, ಕಳಿಯೋ ನಿನ್ನ ಕರ್ಮ. ಮಾಡೋ ದಾನ ಧರ್ಮ, ಕಳಿಯೋ ನಿನ್ನ ಕರ್ಮ. ಎಲ್ಲರ ಕೈನ. ಭಾರತವೋ ವಿಶ್ವಗುರು. ಭರತ ಭಗವಾನ್ ಭಾರತ ಭೂಷಣ. ಯುಗದ ಪುರುಷ ಯುಗಾದಿಯಲ್ಲಿ ಆದಿನಾಥರು ಅಜನಾಭ ವರ್ಷದಲ್ಲಿ ಭರತಖಂಡದ ಪ್ರಥಮ ಚಕ್ರವರ್ತಿಯ ಪಿತಾಶ್ರೀ ಆದಿನಾಥರು. ಪ್ರಥಮ ಚಕ್ರವರ್ತಿ ಯಾರಿಂದ ಈ ದೇಶಕ್ಕೆ ಭಾರತ ಅಂತ ಹೆಸರು ಬಂತು, ಆ ಭರತನಿಗೆ ಜ್ಞಾನ ದಾನಯನ್ನ ಮಾಡ್ಲಾರ್ದ, ಸಂಸ್ಕಾರ ಮಾಡ್ಲಾರ್ದ ಹೆಣ್ಣು ಮಕ್ಕಳರಂತ ಬ್ರಾಹ್ಮಿ ಸುಂದರಿಗೆ ಸಂಸ್ಕಾರ ಕೊಟ್ಟಂತ ಪ್ರಥಮ ಶ್ರೇಯ ಆದಿನಾಥರಿಗೆ ಭರತೇಶ್ವರರ ಪಿತಾಶ್ರೀಯವರಿಗೆ ಸೇರ್ತದೆ. ಭರತ ಬಾಹುಬಲಿ ಆದಿ ತನ್ನ ನಾಮವನ್ನು ಅಚ್ಚಳಿಯದಂತೆ ಅಮರರಾಗ್ತಕ್ಕಂಥ ಕಾರ್ಯವನ್ನು ಮಾಡಿ. ಅದಕ್ಕೆ ವಿಶ್ವದಲ್ಲೇ ತಾಯಿಯ ಸ್ಥಾನವನ್ನು ಪಡೆದಂತ ದೇಶ ಭಾರತ. ಆ ಭಾರತದಲ್ಲಿ ತಾಯಿಯ ಮಡಿಲಿಗೇನು ಮಹತ್ವದ, ಆ ಮಹತ್ವ ಅನ್ಯ ಯಾವ ಸ್ಥಾನಕ್ಕೂ ಇಲ್ಲ. ಒಂದ್ಸಲ ಮಡಿಲ್ದ ವಿಷಯ ಸ್ವಲ್ಪ ಸೈಡ್ ಇರೋಣ. ತಾಯಿಯ ಮಡಿಲ್ಗ ಬರೋಕ್ಕಿಂತ ಮುಂಚೆ ಈ ಆತ್ಮ, ಈ ಜೀವ, ಈ ಚೈತನ್ಯ ತಾಯಿಯ ಗರ್ಭದಲ್ಲಿದ್ದಾಗ ಯಾವ ರೀತಿಯ ಭಾವನೆಯನ್ನ ವ್ಯಕ್ತ ಮಾಡ್ತದೆ. 21ನೇ ಶತಮಾನ ಇದು. ಇವತ್ತು 3ನೇ ತಾರೀಕ ಜನವರಿ. 18ನೇ ಶತಮಾನದೊಳಗ ಈ ಭಾರತದಲ್ಲಿ ಒಂದ್ ವೇಳೆ ಸಂಸಾರದ ಸುಖ ಇತ್ತಂದ್ರೆ ತೀರ್ಥಂಕರಾದಿ ಮಹಾಪುರುಷರು ಸಂಸಾರ ಯಾಕೆ ಬಿಟ್ರು? ಕಾರಣ ಬೇಕಲ್ಲ. ಸಂಸಾರವನ್ನು ಯಾಕೆ ಬಿಟ್ರು ಅಂತ ಕೇಳಿದ್ರೆ, ಸಂಸಾರ ದುಃಖಮಯ ಅದು ಗೊತ್ತಾಯ್ತು, ತ್ಯಾಗ ಸುಖಮಯ ಅಂತ ತಿಳ್ಕೊಂಡ್ರು. ತ್ಯಾಗವನ್ನ ಮಾಡಿ ಸರ್ವಸ್ವವನ್ನ ಬಿಟ್ಟಾಗ, ಸರ್ವಸ್ವನ್ನ ಪ್ರಾಪ್ತಿ ಮಾಡ್ಕೊಂಡಾಗ ಏನು ಸುಖಿ ಆಗಲಿಕ್ಕೆ ಸಾಧ್ಯ? ಅದು ಯಾವುದರಿಂದ ಸಾಧ್ಯ ಆಗ್ತದಂದ್ರೆ ಕರ್ಮಾತೀತನಾದಾಗ. ಧರ್ಮ ಯಾಕ ಮಾಡಬೇಕು? ಧರ್ಮದ ಪುರುಷಾರ್ಥದ ಅವಶ್ಯಕತೆ ಏನು? ಧರ್ಮದ ಪುರುಷಾರ್ಥ ಮೋಕ್ಷದ ಪುರುಷಾರ್ಥಕ್ಕೆ ಕಾರಣ ನೋಡಯ್ಯ. ನಮ್ಮ ಜೀವನದಲ್ಲಿ ಮೋಕ್ಷ ಪುರುಷಾರ್ಥ ನಾವು ಪ್ರಾಪ್ತಿ ಮಾಡ್ಕೋಬೇಕಾಗಿತ್ತು ಅಂತಂದ್ರ ಪೈಲಾ ಧರ್ಮ ಪುರುಷಾರ್ಥ ಮಾಡೋದು ಅತ್ಯವಶ್ಯಕದ. ಧರ್ಮ ಪುರುಷಾರ್ಥದಿಂದ ಈ ಆತ್ಮ ಧರ್ಮಾತ್ಮ ಅನ್ಸ್ಕೊಳ್ತಾನ, ಧರ್ಮಾತ್ಮನಾದವನು ಮಹಾತ್ಮನಾಗ್ತಾನ, ಮಹಾತ್ಮನಾದವನು ಒಂದ್ ದಿವಸ ಪರಮಾತ್ಮ ಆಗ್ತಕ್ಕಂಥ ಸಂಸ್ಕೃತಿ ಕೊಟ್ಟದ್ದು ಈ ಭಾರತ. ಅದಕ್ಕೆ ಭಾರತಾಂಬೆಯ ಮಡಿ. ಭಾರತಾಂಬೆ ಜನಿಸಿ ನಿನ್ನೊಳು ಧನ್ಯನಾದೆನು ದೇವಿಯೇ, ನಿನ್ನ ಪ್ರೇಮದಿ ಬೆಳೆದಿ ಜೀವವು ಮಾನ್ಯವಾದುದು ತಾಯಿಯೇ. ನಿನ್ನ ಮಹಿಮೆವೆ ಬರೆವೆನು, ನಿನ್ನ ಹೆಸರನೆ ಕರೆವೆನು. ತೀರ್ಥಂಕರ, ಚಕ್ರವರ್ತಿ, ಹನುಮಾನ, ರಾಮ, ಸುಗ್ರೀವ, ತದ್ಭವ ಮೋಕ್ಷಗಾಮಿ, ಎಷ್ಟು ಜೀವ ಮೋಕ್ಷವಾದು ಆ ಎಲ್ಲಾ ಜೀವ ಮೊದಲ ಭೂಮಿ ಮೇಲೆ ಬರ್ಬೇಕಾದ್ರೆ ತಾಯಿ ಗರ್ಭದಾಗ ಬಂದವು, ತಾಯಿ ಮಡಿಲಾಗ ಬದುಕಾವ್ರಿ. ನೀವು ಕೈ ಹತ್ರ ನಾ ಏನ್ ನನ್ನ ತಾಯಿ ಮಡಿಲಾಗ ಇದ್ದಿದ್ದಿಲ್ರಿ ಅನ್ನೋರು ಯಾರ್ದಾರ ಕೈ ಹತ್ರ ಒಬ್ರ? ನಾ ಹುಟ್ಟಿ ನನ್ನ ತಾಯಿ ಮಡಿಲ್ನಾಗ ಯಾವಾಗೂ ನಾ ಇಲ್ಲ ಅನ್ನೋರ? ಮಂಗಳಾಂಗನ ದಲ್ಲಿ ನಲಿಯುತ್ತ ಮೆರೆದನು. ಈ ಪ್ರಪಂಚದಾಗ ಎಷ್ಟು ಸಾಹಿತಿಗಳಾದರು, ಎಷ್ಟು ಕವಿಗಳಾದರು, ಎಷ್ಟು ಮಹಂತರಾದರು, ಸಂತರಾದರು, ಮುನಿಗಳಾದರು, ಮಹಾಪುರುಷರಾದರು, ಎಲ್ಲರೂ ತಾಯಿಯ ಮಡಿಲಲ್ಲೇ ಹುಡುಕಿದರು. ತಾಯಿ ಮಡಿಲದಲ್ಲಿ ಬರೋಕ್ಕಿಂತ ಮುಂಚೆ ಗರ್ಭದಾಗಿರ್ತಕ್ಕಂಥ ಜೀವ ಯಾವ ಜೀವ? ಸಾವಿತ್ರಿ ಜೀವ ತಾಯಿಗಂತಿತ್ತಂತ. ಅವತ್ತಿನ ಕಾಲಕ್ಕಿತ್ತು, ಒಂದು ಕಾಲ ಬಂದು ಹೋಗಿ ಹಿಂದಕ್ಕೆ ಪ್ಲೇಗ್ ಅಂತಕ್ಕಂಥ ರೋಗ ಬಂದು ಹೋಗಿತ್ತು ಅವತ್ತಿನ ಸಮಯಕ್ಕೆ. ಹೌದು, 18ನೇ ಶತಮಾನದಲ್ಲಿ ಅಂತ ಕೂಸು ಹೇಳಕತ್ತದ, ಗರ್ಭದಾಗಿರ್ತಕ್ಕಂಥ ಜೀವ ಚೈತನ್ಯ ಆತ್ಮ ಹೇಳಕತ್ತದ. ಅಮ್ಮ, ಯಾರು ಏನು ಅಂದ್ರೆ ಅಂತ ನಾ ತೆಗಿಬೇಡಮ್ಮ, ನಿನ್ನ ಕೈ ಮುಗಿದು ಕೇಳ್ಕೋತು, ಪ್ರಾರ್ಥನಾ ಮಾಡ್ತೀನಿ. ಈ ಪ್ರಪಂಚ ಅಂದ್ರೆ ಏನ್ ನಂಗೆ ಗೊತ್ತಿಲ್ಲ, ದೈವ ಅಂದ್ರೆ ಏನ್ ನನಗೆ ಗೊತ್ತಿಲ್ಲ, ನಿನ್ನ ಆಶ್ರಯದಂತ ಆಶ್ರಯ ಈ ಪ್ರಪಂಚದ ಯಾವುದಿಲ್ಲ ಅಂತ ನಾನು ತಿಳ್ಕೊಂಡಿನಮ್ಮ. ಅಮ್ಮ, ಕೈ ಮುಗಿದು ನೀನು ಪ್ರಾರ್ಥನಾ ಮಾಡ್ತೀನಿ ಅಮ್ಮ, ನಾನು ತೆಗೆಸ್ಬೇಡಮ್ಮ. ಅಮ್ಮ, ನೀನು ಒಬ್ಬ ಹೆಣ್ಣಮ್ಮ. ಅಮ್ಮ, ನೀನ್ ನನಗೆ ಮಾತ್ರ ಜನ್ಮ ಕೊಡು ಅಮ್ಮ. ನಿನ್ನ ತೆಗೆ ನಾ ಸಣ್ಣಾಗಿದ್ದ ಕಾಲು ಗೆಜ್ಜೆ ಬೇಕಂತ ಅಳ್ಳೋದಿಲ್ಲಮ್ಮ. ಅಮ್ಮ, ಅಮ್ಮ, ನೀನ್ ನಂಗೆ ಎದೆ ಹಾಲು ಕೊಡದೆ ಇದ್ರು ನಾ ಬದುಕ್ತೀನಮ್ಮ. ಅಮ್ಮ, ಅಮ್ಮ, ಈ ಪ್ರಪಂಚ ನೋಡುವಂತ ಸೌಭಾಗ್ಯ ನನಗೆ ಬೇಕಮ್ಮ. ಅಮ್ಮ, ನಿನ್ನ ಪಾಲನೆ ಪೋಷಣೆ ಅಂತ ನೀ ಮಾಡ್ತೀವಿ ನನಗೆ ಗೊತ್ತಿಲ್ಲ, ಆದ್ರೆ ನನಗೆ ಜನ್ಮ ಕೊಡುವ ನೀನು ಪ್ರಾರ್ಥನಾ ಮಾಡ್ತೀನಿ ತಾಯಿ, ಮಹಾತಾಯಿ. ನೀನೊಬ್ಬಳು ಹೆಣ್ಣಾಗಿ ಇನ್ನೊಬ್ಬಳು ಹೆಣ್ಣನ್ನು ಶತ್ರು ಆಗ್ಬೇಡಮ್ಮ. ಈ ಪ್ರಪಂಚದಲ್ಲಿ ಇದುವರೆಗೆ ಎಷ್ಟೊಂದು ತೀರ್ಥಂಕರಾದಿ ಮಹಾಪುರುಷರು ನರಸೆ ನಾರಾಯಣ ಮಹಾನಾರಾಯಣ ಜನ್ ತಗೊಂಡಾರು, ಅವರೆಲ್ಲ ನಿನ್ನ ತಾಯಿಯ ಗರ್ಭದಿಂದ, ನಿನ್ನಂತ ತಾಯಿಯ ಮಾತೆಯ ಗರ್ಭದಿಂದ ಹೊರಗೆ ಬಂದಾರಮ್ಮ. ಅಮ್ಮ, ನಿನ್ನ ಕೈ ಮುಗಿದು ಪ್ರಾರ್ಥನಾ ಮಾಡ್ತೀನಿ ಅಮ್ಮ. ಈ ಪ್ರಪಂಚವನ್ನ ನಾನು ನೋಡಿಲ್ಲ, ನಿನ್ನ ಗರ್ಭನ ನನಗೆ ಪ್ರಪಂಚ. ದೇವರನ್ನ ನಾನು ನೋಡಿಲ್ಲ, ಜನ್ಮ ಕೊಡ್ತಕ್ಕಂಥ ಜನ್ಮದಾತೆ ನೀನು ನನ್ನ ದೇವರಾದವು. ಮಗುವಿನ ಹತ್ಯಾರಿ ಆದ್ರೆ ಹೇಗೆ ಸಹಿಸ್ಕೊಳ್ಳಮ್ಮ? ಅಮ್ಮ, ದಯವಿಟ್ಟು ಪ್ರಾರ್ಥನೆ ಮಾಡ್ತೀನಿ, ಹೃದಯದಿಂದ ಕೋರಿಕೆ ಇಡ್ತೀನಿ, ನನಗೆ ಜನ್ಮ ಕೊಡಮ್ಮ. ಈ ಪ್ರಪಂಚ ನೋಡುವ ಇಚ್ಛಾ ನನಗೂ ಅದಮ್ಮ. ನನಗೂ ಈ ಭಾರತದಲ್ಲಿ ಒಬ್ಬ ಒಳ್ಳೆ ನಾರಿಗೆ ಆಗಿ ಬದುಕಿ ಭಾರತೀಯ ಸಂಸ್ಕೃತಿಯನ್ನು ಉಳಿಸಬೇಕು, ಬೆಳೆಸಬೇಕು ಅಂತಕ್ಕಂಥ ಸಾಕಷ್ಟು ಸ್ವಪ್ನ ಹೊತ್ಕೊಂಡು ಬಂದಿನಮ್ಮ. ನನ್ನ ಗರ್ಭದಾಗ ಬಸವೇಶ್ವರಂತ ಅಯ್ಯಪ್ರಭು ಅಂತ ಪುಣ್ಯಾತ್ಮರಿಗೆ ಜನ್ಮ ಕೊಡ್ಬೇಕಂತ ಭಾವನೆ ಹೊತ್ತುಕೊಂಡ ನಿನ್ನ ಗರ್ಭದಾಗ ಬಂದಿನಮ್ಮ. ಅಮ್ಮ, ಈ ಪ್ರಪಂಚಕ್ಕೆ ಬರುವಂತ ಒಂದು ಯೋಗ ನನ್ನ ಆತ್ಮಗದ, ಅದನ್ನು ಕರುಣಿಸಮ್ಮ ಅಂತ ಗರ್ಭದಲ್ಲಿರ್ತಕ್ಕಂಥ ಜೀವ ಅಂಗಲಾಚಿ ಕೈ ಮುಗಿದು ತಾಯಿಯನ್ನ ಪ್ರಾರ್ಥನಾ ಮಾಡ್ತಾ ಇದ್ದ. ಆದ್ರೆ ಇವತ್ತಿನ ಮಮ್ಮಿ ಡಾಕ್ಟರ್ ಹೇಳಿದ್ರು ಅಂತ ಸೋನೋಗ್ರಫಿ ಮಾಧ್ಯಮದ ಹೆಣ್ಣಂತ ತಿಳಿದ ತಕ್ಷಣ ತೆಗಿಸ್ಬಿಡು ಅಂತಕ್ಕಂಥ ಭಾವನೆ ಬರತ್ತದ. ನೆನ್ಪಿಟ್ಕೋರಿ, ಈ ಬಹುದಾಗ ಸ್ತ್ರೀ ಭ್ರೂಣ ಹತ್ಯೆ ಮಾಡ್ರಂದ್ರ ಮುಂದಿನ 100 ಬಹುದಾಗ ಬಂಜಾಗಿ ಹೋಗ್ತೀರಿ, ನಿಮ್ಮ ಹೊಟ್ಟೆ ಮಕ್ಕಳು ಹುಟ್ಟೋದಿಲ್ಲ. ಅವಾಗ ಪಶ್ಚಾತ್ತಾಪ ಪಡೋದಕ್ಕಿಂತ ಇವತ್ತ ಜಾಗೃತ ಆಗ್ರಿ. ನಮಗಿಂತ ಪಶು ಪಕ್ಷಿ ಚಲೋಪ್ಪ. ನಾಳೆ ವಿಚಾರ ಮಾಡೋದಿಲ್ಲವ. ನಾಳೆ ತಿನ್ನಕ್ ಒಂದು ಜೋಳದ ಕಾಳು ಬೇಕಾದ ಒಂದು ಗೂಡಿನ್ಯಾಗ ಒಂದು ಕಾಳು ಸಹಿತ ಶೇಖರಿಸಿಡೋದಿಲ್ಲ. ಅದನ್ನ ಮಹಾವೀರ ಭಗವಾನರು ಅಪರಿಗ್ರಹ ಮಹಾತತ್ವ ಅಂತ ಹೇಳಿದ್ರು. ಪಶು ಪಕ್ಷಿಗಳು ಸಹಿತ ಇವತ್ತ ಆನಂದವಾಗಿ ಸುಖದಿಂದ ಬದುಕ್ತಾ ಇದ್ದಾವ. ಅದಕ್ಕೆ ಬಸವೇಶ್ವರ ಸಂದೇಶದಂತೆ ವರ್ತಮಾನ ಕಾಲದಲ್ಲಿ 21ನೇ ಶತಮಾನ.